ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. 2024 ಸೆಪ್ಟೆಂಬರ್ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಇವತ್ತು. ಕಟಕ ರಾಶಿಯವರಿಗೆ ಈ ತಿಂಗಳಲ್ಲಿ ನೀವು ಹೆಚ್ಚು ಪರಿಶ್ರಮವನ್ನು ಹಾಕಬೇಕಾಗ್ತದೆ, ಹಾರ್ಡ್ ವರ್ಕ್ ಮಾಡಬೇಕಾಗ್ತದೆ. ಏನೇ ಮಾಡೋಕ್ಕೋದ್ರೂ ಹಾರ್ಡ್ ವರ್ಕ್ ಆಗಿದ್ರೆ ಮಾತ್ರ ಡೆವಲಪ್ಮೆಂಟ್ ಬರುತ್ತೆ, ಕೂತ್ರೆ ಕೆಲಸಗಳು ಯಾವುದು ಆಗೋದಿಲ್ಲ. ಸರ್ಕಾರದಲ್ಲಿ ಏನು ಕೆಲಸ ಮಾಡ್ತಾಯಿದ್ದೀರಿ ಅಂದರೆ ಲಾಭಗಳು ಚೆನ್ನಾಗಿದೆ, ಸರ್ಕಾರದಿಂದ ಬರುವಂತಹ ಲಾಭಗಳು ಚೆನ್ನಾಗಿದೆ ಮತ್ತು ಸರ್ಕಾರ ಕೆಲಸ ಮಾಡುವಂಥವರಿಗೂ ಚೆನ್ನಾಗಿ ಸಹಾಯ ಸಿಗುತ್ತದೆ, ಅಭಿವೃದ್ಧಿ ಚೆನ್ನಾಗಿದೆ. ಮತ್ತು ವಿಪರೀತ ಖರ್ಚುಗಳಾಗುವ ಚಾನ್ಸಸ್ ಹಾಗೆ ಇದೆ ನಿಮಗೆ ಈ ತಿಂಗಳಲ್ಲಿ. ಖರ್ಚು ಬಗ್ಗೆ ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಳ್ಳಿ. ಮತ್ತು ಸ್ವತಂತ್ರವಾಗಿ ನೀವೇನು ಮಾಡ್ತೀರಿ ತಿಂಗಳಲ್ಲಿ ಯಾವ ನಿರ್ಧಾರ ತಗೊಳ್ಳೋಕ್ಕೂ ಆಗೋದಿಲ್ಲ ನಿಮಗೆ. ಯಾರನ್ನಾರು ಒಬ್ಬರನ್ನ ಕೇಳಬೇಕು, ಕೆಲಸ ಕಾರ್ಯಗಳೆಲ್ಲ ಅಧಿಕಾರಿನ ಕೇಳಬೇಕು, ಮನೆಯಲ್ಲಿ ಬಂಧು ಬಳಗದವ್ರನ್ನ ಕೇಳಿ ಕೆಲಸ ಕಾರ್ಯ ಮಾಡಬೇಕಾಗ್ತದೆ. ಯಾವ ಕೆಲಸನೂ ಸ್ವತಂತ್ರವಾಗಿ ಮಾಡೋಕ್ಕಾಗೋದಿಲ್ಲ, ನಿಮ್ಮ ನಿರ್ಧಾರ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ಕೇಳಿ ಕೆಲಸ ಮಾಡಿ, ಅದು ಅನುಕೂಲನೇ ಇದೆ, ಏನು ತೊಂದರೆ ಬರೋದಿಲ್ಲ. ಮಾಡಲಿಲ್ಲ ನಾನು ಅಂದರೆ ಏನಾಗುತ್ತೆ, ಉದ್ಯೋಗದಲ್ಲಿ ಕಲಹಗಳು ಜಾಸ್ತಿ ಆಗ್ತವೆ, ಮನೆಯಲ್ಲಿ ಕಲಹ ಜಾಸ್ತಿ ಆಗ್ತದೆ. ನಿಂಗೆ ಗೊತ್ತಾಗಲಿಲ್ಲ ಅಂತ ಕೇಳ್ತಾರೆ, ಇದೆಲ್ಲ ಯೋಚನೆ ಮಾಡಿ ಕೆಲಸ ಮಾಡೋಕ್ಕಾಗಲ್ವ ಅಂತಾರೆ. ಸೊ ಹಾಗಾಗಿ ಉದ್ಯೋಗ ಸ್ಥಳದಲ್ಲಾಗಲಿ ಮನೆಯಲ್ಲಾಗಲಿ ಸ್ವಲ್ಪ ಕೆಲಸ ಮಾಡ್ಬೇಕಾದ್ರೆ ಒಂದು ಮಾತು ಕೇಳಿ ಮಾಡಿ, ಇದು ಮಾಡಲ ಬೇಡವಾ, ಇದಾಗತ್ತೋ ಇಲ್ವೋ ಹೇಗೆ ಒಂದು ಯೋಚನೆ ಮಾಡಿ ಮುಂದಕ್ಕೆ ಹೋದರೆ ಭಾಳ ಒಳ್ಳೆಯದಾಗ್ತದೆ. ಈ ಕಟಕರಾಶಿಯವರ ಮಕ್ಕಳಿಗೆ ಸ್ವಲ್ಪ ಹೆಚ್ಚು ಖರ್ಚುಗಳು ಬರುವ ಚಾನ್ಸ್ ಜಾಸ್ತಿ. ಮಕ್ಕಳಿಗೋಸ್ಕರ ಅದು ಇದು ಭಾಳ ಖರ್ಚು ಮಾಡೋಕ್ಕೆ ಹೋಗ್ತೀರಿ, ಸಲಗಳಲ್ಲಿ ಖರ್ಚುಗಳಾಗ್ತದೆ. ಸ್ವಲ್ಪ ಆದಷ್ಟು ನೋಡಿಕೊಂಡು ಖರ್ಚು ಮಾಡಿ, ಪರವಾಗಿಲ್ಲ. ಮತ್ತು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕೆಲಸ ತೊಗೊಂಡ್ಬಿಡ್ತೀರಿ, ಕೆಲಸಗಳು ಕೈ ಹಾಕ್ತೀರಿ. ವ್ಯಾಪಾರ ಮಾಡುವಂಥವ್ರು ವ್ಯವಹಾರ ಮಾಡೋದು ದೊಡ್ಡ ದೊಡ್ಡ ಕೆಲಸಗಳು ಕೈ ಹಾಕ್ತೀರಿ. ಆ ಕೆಲಸಗಳು ಸ್ವಲ್ಪ ನಿಧಾನವಾದರೂ ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗ್ತದೆ. ಅಂದರೆ ಸ್ವಲ್ಪ ಹಾನಿ ಮಾಡ್ಕೊಂಬಿಡ್ತೀರಿ, ದೊಡ್ಡ ದೊಡ್ಡ ಕೆಲಸ ಕೈ ಹಾಕ್ಬಿಡ್ತೀರಿ, ಹಾನಿ ಆಗ್ಬಿಡ್ತೀರಿ. ನೀವು ಅಂದ್ಕೊಂಡಿರಲಿ ಇಷ್ಟು ಖರ್ಚಾಗೋದ್ರಿಂದ ಅದು ಡಬಲ್ ಖರ್ಚಾಗ್ಬಿಡುತ್ತೆ. ಹಾಗಾಗಿ ಕೆಲಸ ಮಾಡಬೇಕಾದ್ರೆ, ವ್ಯಾಪಾರ ಮಾಡಬೇಕಾದ್ರೆ, ಹೊಸ ವ್ಯಾಪಾರ ಮಾಡಬೇಕಂತ ಉದ್ದೇಶ ಇದ್ದರೆ ಸ್ವಲ್ಪ ನೋಡಿಕೊಂಡು ಕೆಲಸವನ್ನು ಮಾಡಿ. ಅದರಿಂದ ಏನೇನು ಲಾಭ ಇದೆ ನಷ್ಟ ಇದೆ ನೋಡಿ ಕೆಲಸ ಮಾಡೋದು ಬಹಳ ಅನುಕೂಲವಾಗ್ತದೆ. ಮನೆ ಮತ್ತು ಹೊಲ ಕೆಲಸಗಳಲ್ಲಿ ಮೂಲಕ ಕೆಲಸಕ್ಕಾಗಿ ಖರ್ಚು ಹೆಚ್ಚು. ಸೊ ಯಾರು ರೈತರಿದ್ದೀರಿ ಸ್ವಲ್ಪ ಹೆಚ್ಚು ಖರ್ಚು ಮಾಡಿಬಿಡ್ತೀರಿ, ಸಲ ಹೊಲ ಗದ್ದೆಗಳಿಗೆ ಸ್ವಲ್ಪ ಹೆಚ್ಚು ಖರ್ಚು ಮಾಡಿಬಿಡ್ತೀರಿ, ನೋಡಿಕೊಂಡು ಖರ್ಚು ಮಾಡಬೇಕಾಗ್ತದೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಯಾವುದೇ ಕಾರಣಕ್ಕೆ ಉದಾಸೀನ ಮಾಡೋಕ್ಕೆ ಹೋಗಬೇಡಿ. ಉದಾಸೀನ ಮಾಡೋದು ಭಾಳ ಏಟು ಮಾಡ್ಕೊಂಡ್ಬಿಡ್ತೀರಿ. ಮತ್ತು ಮನೆಯೊಳಗೆ ದಾಯಾದಿಗಳು, ಅಣ್ಣ ತಮ್ಮಂದಿರು, ಚಿಕ್ಕಪ್ಪ ದೊಡ್ಡಪ್ಪಂದಿರು, ಮಾವಂದಿರು ಇಂಥವ್ರ ಜೊತೆಯೆಲ್ಲ ನೀವು ಸ್ವಲ್ಪ ಜಗಳ ಕದನ ಮಾಡ್ಕೊಂಬಿಡ್ತೀರಿ, ದಾಯಾದಿಗಳು ಜಗಳ ಮಾಡ್ಕೊಂಬಿಡ್ತೀರಿ, ಕಲಹ ಜಾಸ್ತಿ ಮಾಡ್ಕೊಂಬಿಡ್ತೀರಿ. ಹಾಗಾಗಿ ನಿಮಗೆ ನಿಮ್ಮ ವಿಚಾರ ಇದ್ದರೆ ಮಾತ್ರ ಮಾತಾಡೋಕೆ ಹೋಗಬೇಕು. ನಿಮಗೆ ಬೇಡದ ವಿಚಾರ ಆಗಿದರೆ ಮಾತ್ರ ಯಾವುದೇ ಕಾರಣಕ್ಕೂ ಎಂಟ್ರಿ ಆಗಬಾರ್ದು ಜಗಳ ಕದನಲ್ಲಿ. ವಿಶೇಷವಾಗಿ ದಾಯಾದಿಗಳಲ್ಲಿ ಕಲಹಗಳು ಹೆಚ್ಚಿರ್ತದೆ, ಹುಷಾರಾಗಿ ಮಾತಾಡಬೇಕಾಗ್ತದೆ. ಮತ್ತು ಆರೋಗ್ಯ ಸ್ವಲ್ಪ ಅಷ್ಟು ಇಂಪ್ರೂವ್ಮೆಂಟ್ ಇಲ್ಲ ನಿಮಗೆ ಈ ತಿಂಗಳಲ್ಲಿ. ಹಾಗೆ ಸ್ವಲ್ಪ ಆರೋಗ್ಯ ಕಡೆ ಸ್ವಲ್ಪ ಗಮನ ಕೊಡಬೇಕಾಗ್ತದೆ ಕಟಕ ರಾಶಿಯವರು. ಒಂದು ಆಸ್ತಿ ಮಾಡ್ತೀರಿ, ಆಸ್ತಿ ಮಾಡೋಕ್ಕೂ ಸ್ವಲ್ಪ ಭಾಳ ಶ್ರಮ ವಹಿಸ್ತೀರಿ, ಪ್ರಯತ್ನ ಮಾಡಿರಿ, ಶ್ರಮ ಆಗುತ್ತದೆ, ಶ್ರಮನೂ ಆಗ್ತದೆ, ಪ್ರಯತ್ನವೂ ಮಾಡಬೇಕು. ಮಾಡಿದರೆ ಸಣ್ಣ ಪುಟ್ಟ ಒಂದು ಆಸ್ತಿ ಮಾಡುವಂಥ ಚಾನ್ಸಸ್ಸು ಚೆನ್ನಾಗಿದೆ ನಿಮಗೆ ಕಟಕ ರಾಶಿಯವರಿಗೆ. ಯಾರು ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇದ್ದೀರ ಅಂಥವ್ರಿಗೆಲ್ಲ ವಿವಾಹಗಳು ಚೆನ್ನಾಗಿ ಆಗುವಂಥ ಚೆನ್ನಾಗಿದೆ, ಒಳ್ಳೆಯ ವಧುವರರು ಸಿಗ್ತಾರೆ, ಪ್ರಯತ್ನ ಮಾಡ್ಬೋದು. ಆಮೇಲೆ ಏನೇ ಒಂದು ವ್ಯವಹಾರ ಮಾಡೋಕ್ಕೂ ತಿಳಿಸಿ ವ್ಯವಹಾರ ಮಾಡಿರಿ, ಗುಪ್ತ ವ್ಯವಹಾರ ಮಾಡೋಕ್ಕೆ ಹೋಗ್ಬೇಡ್ರಿ. ಒಬ್ಬನೇ ನಂಗೆ ಗೊತ್ತು ನಾನೇ ಮಾಡ್ತೀನಿ ಅಂತೇಳಿ ಯಾರಿಗೂ ಹೇಳ್ದೆ ಏನಾದ್ರು ಗುಪ್ತ ವ್ಯವಹಾರವನ್ನು ಮಾಡಿದರೆ ಭಾಳ ಕಟ್ಟಿಸಿ ಹಾಕೊಂಡ್ಬಿಡ್ತೀರಿ. ಇದು ತಿಳ್ಕೊಳ್ರಿ, ಯಾನು ಮಾಡೋಕ್ಕೂ ಹೋಗೋಲ್ಲ, ಯಾವ ರೀತಿ ಬಿಡಿಸ್ಕೊಂಬರೋಕ್ಕೂ ಹೋಗೋಲ್ಲ ನಿಮ್ಮನ್ನ. ಹಾಗಾಗಿ ಗುಪ್ತ ವ್ಯವಹಾರದಲ್ಲಿ ಯಾವುದೇ ಕಾರಣಕ್ಕೂ ಹೋಗಬಾರದು. ಮತ್ತು ಮನೆಯೊಳಗೆ ತಂದೆ ತಾಯಿಗಳನ್ನು, ಗುರು ಹಿರಿಯರನ್ನು ಯಾವುದೇ ಕಾರಣಕ್ಕೂ ತಿರಸ್ಕರಿಸಬಾರ್ದು, ಅವ್ರ ವಿರುದ್ಧ ಮಾತಾಡೋಕ್ಕೆ ಹೋಗಬಾರ್ದು. ನೀವು ಅವ್ರು ಏನೇ ತಪ್ಪು ಹೇಳಿದ್ರು ಸಹ ನೀವು ತಿಳಿಸಿ ನಿಧಾನಕ್ಕೆ ಬುದ್ಧಿ ಹೇಳಬೇಕೇ ವಿನಃ ರಫಾಗಿ ಯಾವುದೇ ಕಾರಣಕ್ಕೂ ಉತ್ತರ ಕೊಡೋಕ್ಕೆ ಹೋಗಬಾರ್ದು. ಮತ್ತು ಅವರ ಮಾತಿಗೆ ಬೆಲೆ ಕೊಡಬೇಕು, ಒಂದು ಕಿಮ್ಮತ್ತು ಕೊಟ್ಟರೆ ಬಹಳ ಅನುಕೂಲ. ಯಾಕೆಂದರೆ ತಂದೆ ತಾಯಿ ಗುರುಗಳ ಆಶೀರ್ವಾದ ತಗೋಬೇಕೇ ವಿನಃ ಶಾಪವನ್ನು ತಗೋಬಾರ್ದು. ಸೊ ಅದರಿಂದ ಮುಂದೆ ಬಹಳ ಕಷ್ಟಗಳನ್ನು ಅನುಭವಿಸ್ಬಿಡ್ತೀವಿ. ಹಾಗಾಗಿ ಆದಷ್ಟು ಅವರ ಮಾತಿಗೆ ಬೆಲೆ ಕೊಟ್ಟು ಅವ್ರಿಗೆ ಏನು ಬೇಕೋ ಸಣ್ಣ ಪುಟ್ಟ ಸಹಾಯವನ್ನು ತಾಯಿ ತಂದೆ ಗುರುಗಳಿಗೆ ಮಾಡಿ ಭಾಳ ಅನುಕೂಲ ಆಗ್ತದೆ. ಯಾರ್ಯಾರು ವಾಹನ ಚಾಲನೆ ಮಾಡ್ತಾರೆ, ಡ್ರೈವ್ ಮಾಡ್ತಾಯಿದ್ದೀರಿ ಅಂಥವ್ರು ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗ್ತದೆ. ಸ್ವಲ್ಪ ಮೂಳೆಗಳೇ ಮುರ್ಕೊಳ್ಳೋ ಚಾನ್ಸ್ ಜಾಸ್ತಿ ಇದೆ, ಅಪಘಾತಗಳಾಗೋ ಚಾನ್ಸ್ ಜಾಸ್ತಿ ಇರ್ತದೆ. ಹಾಗಾಗಿ ವಾಹನ ಚಾಲನೆ ಮಾಡೋರು ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗ್ತದೆ. ಮತ್ತು ಬ್ಯಾಂಕಲ್ಲಿ ವ್ಯವಹಾರ ಮಾಡುವಂತಹವರು ವ್ಯವಹಾರಗಳಲ್ಲಿ ಸ್ವಲ್ಪ ಸಿಕ್ಕಲಾಗ್ಬಿಡ್ತದೆ. ಫೈನಾನ್ಸ್ ವ್ಯವಹಾರ ಮಾಡ್ಕೊಂಡವರು, ಬ್ಯಾಂಕ್ ವ್ಯವಹಾರ ಮಾಡ್ಕೊಂಡವರು, ಬಡ್ಡಿ ವ್ಯವಹಾರ ಮಾಡುವಂಥವ್ರು ಭಾಳ ಕೇರ್ಫುಲ್ಲಾಗಿರಬೇಕಾಗ್ತದೆ. ಯಾಕೆಂದರೆ ಭಾಳ ನೋವುಗಳು ಅನುಭವಿಸ್ಕೊಂಬಿಡ್ತೀರಿ, ಕೊಟ್ಟಿದ್ದ ದುಡ್ಡು ಕಾಸು ಬರಲ್ಲ, ಗೊತ್ತಿಲ್ಲದೆ ಸೈನ್ಗಳು ಹಾಕ್ಬಿಡ್ತೀರಿ. ಹಾಗಾಗಿ ಆ ವಿಚಾರದಲ್ಲಿ ಭಾಳ ಹುಷಾರಾಗಿರಬೇಕು. ಯಾವುದೇ ಕಾರಣಕ್ಕೂ ಸಿಕ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅಲ್ಲಿ ಏನಿತ್ತೋ ಆ ವ್ಯವಹಾರದ ಕ್ಲೀನ್ ಮಾಡ್ಕೊಂಬನ್ನಿ, ಜಾಸ್ತಿ ಇನ್ವಾಲ್ವ್ ಆಗಕ್ಕೆ ಹೋಗಬೇಡಿ. ಮತ್ತು ಕಲೆ, ಸಾಹಿತ್ಯ, ಸಂಗೀತ ವ್ಯವಹಾರದಿಂದ ಯಾರು ವ್ಯಾಪಾರ ಮಾಡ್ತಿದ್ದೀರಿ ಅಂಥವ್ರಿಗೆ ಸ್ವಲ್ಪ ದುಡ್ಡು ನಷ್ಟ ಆಗ್ಬಿಡ್ತದೆ. ಭಾಳ ಹುಷಾರಾಗಿ ಕೊಡಿ ದುಡ್ಡು ಕಾಸು ಅಡ್ವಾನ್ಸ್ ತೊಗೋಬೇಕಾದ್ರೆ ಕೊಡಬೇಕಾದ್ರೆ ಭಾಳ ಹುಷಾರಾಗಿರಬೇಕು. ಸಾಹಿತ್ಯ, ಸಂಗೀತ, ನಟನೆ ಇಂಥ ಇಂಥ ಬಿಸ್ನೆಸ್ ಯಾರು ಮಾಡ್ತಾಯಿದ್ದೀರಲ್ಲ ಅವ್ರಿಗೆಲ್ಲ ಸ್ವಲ್ಪ ಅಪಾರವಾದ ಹಾನಿಗಳಾಗ್ಬಿಡ್ತದೆ ದುಡ್ಡು ಕಾಸು ವಿಚಾರದಲ್ಲಿ. ನೀವು ಹಿಂಗೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅದು ಸ್ವಲ್ಪ ಗಮನವನ್ನು ಕೊಡಿ. ಮತ್ತು ಸ್ತ್ರೀ ಮೂಲಕ ಸ್ತ್ರೀಯರಿಗೆ ಯಾರೋ ಒಬ್ಬ ಸ್ತ್ರೀಗಳಿಗೆ ದುಡ್ಡು ಕೊಟ್ಟು ಕಳೆಯುವ ಚಾನ್ಸ್ ಜಾಸ್ತಿ ಇರ್ತದೆ, ಆದಷ್ಟು ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಮತ್ತು ಸರ್ಕಾರಕ್ಕೆ ಸ್ವಲ್ಪ ಫೈನ್ ಕಟ್ತೀರ ನೀವು ಈ ತಿಂಗಳಲ್ಲಿ, ಭಾಳ ಹುಷಾರಾಗಿರಬೇಕು. ಅದಕ್ಕೆ ನಾನು ಹೇಳ್ತಾ ಇರೋದು ಭಾಳ ಎಚ್ಚರ ವಹಿಸಿ ಕೆಲಸವನ್ನು ಮಾಡಿ ಕಟಕ ರಾಶಿಯವರು. ಮತ್ತು ಅಧಿಕಾರವನ್ನು ಸರಿಯಾಗಿ ಏನು ಕೊಟ್ಟಿರ್ತಾರೋ ನಿಮ್ಮ ಜವಾಬ್ದಾರಿ ಅನ್ನೋದು ಅದನ್ನು ಮಾತ್ರ ಮಾಡೋಕ್ಕೆ ಹೋಗಬೇಕು.
ಇಲ್ಲದೆ ಸಲ್ಲದ ಅಧಿಕಾರವನ್ನೆಲ್ಲ ಚಲಾಯಿಸೋಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ಅದರಲ್ಲಿ ಭಾಳ ಕಷ್ಟ ಸಿಕ್ಕಾಕೊಂಡ್ಬಿಡ್ತೀರಿ. ಸುಮ್ಮನೆ ಸುಮ್ಮನೆ ಸಿಕ್ಕಿದ ಕಡೆಯೆಲ್ಲ ಸೈನ್ ಹಾಕೋಕೆ ಹೋಗಬೇಡಿ, ಸಿಕ್ಕಿದ ವ್ಯವಹಾರ ಮೈ ಮೇಲೆ ಹಾಕೊಳ್ಳೋಕೆ ಹೋಗಬೇಡಿ. ಕೆಲಸಗಳಲ್ಲಿ ನಿಮಗೆ ಎಷ್ಟು ಗೊತ್ತೋ, ಎಷ್ಟು ಮಾಡಬೇಕೋ, ಎಷ್ಟು ಅಧಿಕಾರ ವಹಿಸಿರ್ತೋ ಅಷ್ಟು ಮಾಡಬೇಕು. ಅದು ಬಿಟ್ಟು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ನಾವು ಹೋದರೆ ಭಾಳ ಪ್ರಾಬ್ಲಮ್ ಆಗುವ ಚಾನ್ಸಸ್ ಜಾಸ್ತಿ ಇದೆ ನಿಮಗೆ. ಆದ್ದರಿಂದ ಭಾಳ ಹುಷಾರಾಗಿರಬೇಕು ನಿಮಗೆ. ಈ ತಿಂಗಳಲ್ಲಿ ನಿಮಗೇನೆಂದರೆ ಕುಜನ ಅನುಗ್ರಹ ಭಾಳ ಕಡಿಮೆ. ಕುಜ ಭಾಳ ಚೆನ್ನಾಗಿಲ್ಲ ಅಂದರೆ ಅಂಗಾರಕ ಚೆನ್ನಾಗಿಲ್ಲ. ಹಾಗಾಗಿ ಸ್ವಲ್ಪ ಸುಬ್ರಹ್ಮಣ್ಯೇಶ್ವರನ ದರ್ಶನ ಮಾಡುವಂಥದ್ದು ಭಾಳ ಒಳ್ಳೆಯದು. ತೊಗರಿ ಬೇಳೆ ದಾನ ಕೊಡುವಂಥದ್ದು ಭಾಳ ಒಳ್ಳೆಯದು. ಮತ್ತು ವಿಶೇಷವಾಗಿ ಸುಬ್ರಹ್ಮಣ್ಯಗೆ ಪಂಚಾಮೃತ ಅಭಿಷೇಕ ಮಾಡುವಂತಹದ್ದು, ಸುಬ್ರಹ್ಮಣ್ಯನ ದರ್ಶನ ಮಾಡುವಂತಹದ್ದು, ಇದು ಮಾಡೋದು ಭಾಳ ಒಳ್ಳೆಯ ಫಲ ಸಿಗ್ತದೆ. ಹಾಗೆ ಆ ಸುಬ್ರಹ್ಮಣ್ಯ ಪೂಜೆ ಮಾಡೋದ್ರಿಂದ ಎಲ್ಲ ಕೆಲಸಗಳು ಅನುಕೂಲ ಚೆನ್ನಾಗಿರ್ತದೆ, ಎಲ್ಲ ನೆಗೆಟಿವ್ ಎಲ್ಲ ಹೊರಟೋಗ್ತದೆ, ಪಾಸಿಟಿವ್ ಬರ್ತದೆ. ಹಾಗಾಗಿ ಈ ತಿಂಗಳಲ್ಲಿ ಪ್ರತಿನಿತ್ಯವೂ ಅಂಗಾರಕ ಅಥವಾ ಕುಜ ಅಥವಾ ಸುಬ್ರಹ್ಮಣ್ಯನ ದರ್ಶನ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳ ಪರಿಹಾರವಾಗಿ ಸುಖದಿಂದ ಇರಬಹುದು. ನಮಸ್ಕಾರಗಳು.